ನಾವು ನಮಸ್ಕಾರ ಹೊಡಿಬೇಕು ಪಾಪ. ಬೆಳಗಾಗ್ ಸಂಜೆಯಿಂದನೂ ಗದ್ದಿ ಬಯಲಲ್ಲೇ ತರಕಾರಿ ಬೆಳೆಯೋದು, ಗದ್ದಿ ಬಯಲಲ್ಲೇ ತರಕಾರಿ ಬೆಳೆಯೋದು. ಅಂಗಬಾಯಿಂದ ಮನೆಗೆ ಬಾಜಾರ ಹೋಗ್ಬೇಕ, ತಲೆ ಮೇಲೆ ಮುಟ್ಟಿನೇ ಇರ್ತಿತ್ತು ತರಕಾರಿ. ಈಗ ಹೆಣ್ಮಕ್ಳು ಏನಿರ್ತದೆ, ಅಂಗಬಾರಿಂದ ಮನೆಗೆ ಹೋಗೋವರೆಗೂ ಮೊಬೈಲ್ ಫೋನೇ ಇರ್ತಿತ್ತು. ಮೂರ್ ಸಾವಿರ ರೂಪಾಯಿ ಪಗಾರ ತಗೊಂಡ್ರೆ ಮೂವತ್ತು ಸಾವಿರ ರೂಪಾಯಿ ಮಾತು. ಪುನಃ ಹಾಳು ಯಾವ ಬೇವರ್ಸಿ ಫೋನ್ಗಳನ್ನ ಬೇಕಾಗಿದ್ದೀರಪ್ಪ? ಹಾ, ಬರ್ರಪ್ಪ ಬರ್ರಿ, ತರಕಾರಿ ತರಕಾರಿ ತರಕಾರಿ.
ಕುರ್ಕುರಿ ಅದಾರೇನ್ರಿ?
ಹಾ, ಒಂದ್ ದಿವಸ ಏನಾಯ್ತು, ದೊಡ್ಡ ಜಾತ್ರೆ, ತೇರು ಬತ್ತಿ. ಇದು ತೇರಂದ್ರೆ ಸಾಧಾರಣ ತೇರಲ್ಲ. ಆ ಕಡೆ ಒಂದು ಸಾವಿರ ಜನ, ಈ ಕಡೆ ಒಂದು ಸಾವಿರ ಜನ. ಏನು ಗೋವಿಂದ ಮೌರ್ಯ ಗೋವಿಂದ ಮೌರ್ಯ, ತೇರು ಬತ್ತಿ ಬತ್ತಿ. ಬೇವರ್ಸಿ ಕುನ್ನಿ ನಡಮಧ್ಯದಲ್ಲಿ ಹೋದ್ದು, ಸಂಡಸ್ ಮಾಡಾಕದು ಓಡೋದು. ನಡ ಅದೇ ರಥ ಬತ್ತಿ ಇದು. ಐದಾರು ಜನ ಬಿಟ್ರು, ಏನೇ ತೆಗೆದು ಹಾಕೋಕ್ಕಾಗುದಿಲ್ಲ, ಏನಿಲ್ಲ. ನಮ್ಮ ಹೂ ಮಾವ ಏನ್ ಮಾಡ್ದ, ಒಂದು ಮುಟ್ಟಿ ಹೂ ತಗೊಂಡು ದಾರಿ ಮೇಲೆ ಹಾಕ್ದ. ಆ ತೇರ ಬಂತ್ ಭಟ್ರು ನೋಡಿದ್ರು, ಯಪ್ಪ ಏನಿಲ್ಲ ದೇವ್ರ ಉದ್ಭವ ಆಗಿದೆ, ಏನ ಆರ್ತಿ ಸುರಾಗಿದೋ, ದೇವ ದೇವ ಚ ಗೋವಿಂದಾಯ ನಮಃ, ಗೋವಿಂದ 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 ಅಂತ ಕುನ್ನಿ ಸಂತಸಿಗೆ ಆರತಿ ಮಾಡಿ ಎಲ್ಲರೂ ಹತ್ಕೊಂಡ್ರು. ಈ ನಮನೆ ಪರಿಸ್ಥಿತಿ. ಯಾರಾದ್ರೂ ಬರ್ತಾರಪ್ಪ, ಎಲ್ಲಿ ಹೋದ್ರಪ್ಪ? ಏ ತರಕಾರಿ ತಗೊಂಬರ್ರಿ, ಯಾರು ಇವರಪ್ಪ ಬರ್ರಿ, ತರಕಾರಿ ತರಕಾರಿ. ಏನಾತಮ್ಮ? ಹೊಟ್ಲಿಕ್ಕೆ ಬೇಕಾಯ್ತು, ಚಿಪ್ಪಿಗಳು ತಂದೆ, ಮತ್ತೇನ್ ತಂದೆ? ಹಾ, ಅದಕ್ಕೆ ಮೂವತ್ತು ರೂಪಾಯಿ. ಮೂರು ರೂಪಾಯಿಗೆ ಜೀರೆಲ್ಲ ನಿಮ್ಮಪ್ಪ ಮನೆಗೆ ಹೋಯ್ತು. ಹಾ, ಏನೋ ಅನ್ನ ಬಾಡಿಗೆ ಮೈಸಿ ಇದು ಚಿಪ್ಲ ಮಾಡಿನ ಮೂವತ್ತು ರೂಪಾಯಿ ಆದ್ರೆ ಮಾತ್ರ ಕೊಡ್ತಿ, ಇಲ್ಲದ್ರೆ ಇಲ್ಲ. ಮೂವತ್ತು ರೂಪಾಯಿ ಕೊಡ್ತಿಲ್ಲ, ದುಡ್ಡಿದ ಫೋನ್ ಪೇ ಪೇಟಿಎಂ ಕರೋ. ಒಂತ ಗಿರ್ರಂತೆ ಗಿರ್ರಂತ ಅದು ಬಂತು ತಗ. ಮೂವತ್ತು ರೂಪಾಯಿ ಜಮಾ ಆಯ್ತಾ ನೋಡ್ತೀನ? ದೇವಸಿ ಪರ ಮೋಸ ಮಾಡೋದ್ನಲ್ಲ. ಕಿಸಿನ ಗಿರ್ರಾಗಿ ತಿರುಗಿ ನೋಡಿದ್ರೆ ಏರ್ಟೆಲ್ ಮೆಸೇಜ್ ಇವ್ರ ಹಾಳು ಬಿದ್ದು ಹೋಗ್ಲಪ್ಪ ನಡ್ಲಪ್ಪ. ಅಲ್ಲ, ಅಂತೂ ತರಕಾರಿ ವ್ಯಾಪಾರ ಮಾಡಿ ಮಾಡಕ್ ನಾನು ಬಂದೆ. ಆ ನಮ್ಮ ಚಂದು ಮಗಗೆ ಹೆಲ್ಪರ್ ಆಗಿ ಇಟ್ಕೊಂಡಿದ್ದೆ. ಹೊರಗೆ ಹೇಳ್ದೆ, ತಮ್ಮ ಇವತ್ತು ನನ್ನ ಸಣ್ಣ ಬಾ, ಆ ಸೈಕಲಿಗೆ ಹವಾ ಕುದಿತ್ತು, ಕಡಿಮೆ ಇತ್ತು, ಮತ್ ಬ್ಯಾಗ್ ಬಂದು ಹವಾ ಹಾಕುದಂದ್ರೆ ಅವಿಲ್ಲ ಸಾವುಕಾರರು, ನಾನು ಅಲ್ಲಿ ಪೂರಾ ನೀವೇನು ದುಡ್ಡು ಕೊಟ್ಟರೆ ಇದು ತರಕಾರಿ ಕೊಟ್ಟರು ಎಲ್ಲಾ ದುಡ್ಡು ಉಸಿರು ಮಾಡ್ಕೊಂಡೆ ನಾ ಹವಾ ಹೋಗಿ ಬರೋ ಬಂದ. ಆವಾಗ ಹೋದ ಪೋರ ಎಲ್ಲಿ ಎಲ್ಲೂ ಇಲ್ಲ. ಬದ್ಮಾಸ್ ಗಟ್ಟಿದವ ಇಲ್ಲ ನಾವ. ಏ ಈ ಬದಿ ಬತ್ತೀವ, ಈ ಬದಿಂದೇ ಬತ್ತೀವ, ಸೈಕಲ್ ಮಾತ್ರ ಮುಂದಿಡ್ತಿ.
ವೈಭವ ವೈಭವ.
ಛೇ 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 ಛೇ. ಜೀವನದಲ್ಲಿ ಕಲ್ ಕೆತ್ತ ಗಾವಡಿ ಹತ್ರನಾದ್ರೂ ಕೆಲ್ಸಕ್ಕಿರ್ಬೇಕು. ಈ ನಮ್ ಬೇವರ್ ಸಾವ್ಕಾರ ನೋಡು, ಅವನ ಹತ್ರ ಹಣ ವಸೂಲಿ ಕೆಲ್ಸ ಮಾತ್ರ ಸೇರ್ಬಾರ್ದು. ಆ ನಮ್ಮಪ್ಪಗ್ ಬುದ್ಧಿ ಇಲ್ಲ. ನಮ್ಮಪ್ಪಗಂದೆ, ಅಪ್ಪ ನಾ ಶಾಲೆ ಹೋಗೋದಿಲ್ಲ, ಬೇಕಾದ್ರೆ ಆದ್ರೂ ಕೆಲ್ಸ ಸೇರ್ತಿ ಅಂದೆ. ಅಕ್ ನಮ್ಮಪ್ಪ ಏನಂದ, ನೀ ಕೆಲ್ಸ ಹೋಗೋದಾಗಿದ್ರಿ ಆ ಶೆಡಿ ಕುಲ್ಲಂಬು ತರಕಾರಿ ಮಾರೋ ಇಂದ್ರ ಅವನ ಹತ್ರ ಹೋಗು, ಒಳ್ಳೆ ಮನುಷ್ಯ, ಮತ್ತೆ ಪಗಾರ್ ಘನ ಕೊಡುವ, ತಿಂಬಕ್ಕೆಲ್ಲ ಜಾಸ್ತಿ ಕೊಡು, ಅವನಿದಲ್ಲಿ ಹೋಗು ಅಂದ. ಹೋದೆ. ಪಗಾರ್ ಕೊಡೋದು ಹಾಳಾಗ್ಲಿ, ಚಾ ತಿನ್ನಿನೂ ಕೊಡುದಿಲ್ಲ ಬಡ್ಡಿ ಮಗ. ಹಣ ವಸೂಲಿಗಂದ ಹೋಗಿದ್ದೆ, ಹಣ ಕೊಡೋದು ಹಾಳಾಗ್ಲಿ, ಜನ ಮೆಟ್ಟ ಹೊಡೋದು ಬಾಕಿ ನಂಗೆ. ಗನ್ಗನ ತರಕಾರಿ ಎಲ್ಲ ಬಾಜಾರ್ ನನ್ ಮಾರ್ಕಣಿ, ಕೋಲ್ ತರಕಾರಿ ಒಟ್ಟು ಊರ್ನ ಮಾರಂತೆ. ಅದಾದ ಮತ್ ದುಡ್ತಾ ಬರ್ಬೇಕಂತ ಅವ್ರ್ಕೊಂಡೆ. ಯಾರು ದುಡ್ಡು ಕೊಡ್ತಾರೋ? ಯಾರು ದುಡ್ಡೇ ಕೊಡ್ಲಿಲ್ಲ. ಆ ನಮ್ ಕೊಯ್ದ ಇಪ್ಪತ್ತು ರೂಪಾಯಿ ಕೊಟ್ಟಿದ. ಸುಬ್ರಹ್ಮಣ್ಯ ಅಣ್ಣ ಅಂಗಡಿ ಹೋಗುದು, ಒಂದ್ ವಡ ಒಂದ್ ಕೋಕಂ ಕುಡ್ದೆ, ಒಟ್ಟು ಚೊಕ್ಕ ಮಾಡೆ. ಏನೇ ಇರ್ಲಿ, ಇಲ್ಲ ಒಂಬ ಹತ್ರ ನೀ ಪಗಾರ ಹೆಚ್ಚು ಮಾಡ್ರೆ ನಾ ಬತ್ತಿ, ಇಲ್ಲಿದ್ರೆ ಬಿಡ್ತಿ. ಆ ಪುತ್ರಿ ಬಡ ಹೆಂಗಸ್ರಿಗೆ ಏಳ್ನೂರು ರೂಪಾಯಿ ಪಗಾರ, ನಂಗೆ ಏಳ್ನೂರು ರೂಪಾಯಿ ಪಗಾರ. ಸೈಕಲ್ ಹವಾ ಹಾಕೊಂಡಿದ್ದ ನೆನ್ಪಿಲ್ಲ, ಈಗ ಹವಾ ಹಾಕ್ತಿ. ಇವೆಲ್ಲೋದ
ಏನ ಯಾವ ಅಂದ್ರೆ ಬಡ್ಡಿ ಮಗ ಬಡ್ಡಿ ಮಗ ಎಲ್ಲ ಹೇಳ್ತಿ ಬುದ್ಧಿ? ಹಾ, ನಿಂಗೆ ಬೆಳಗ್ಗೆ ನಾನು ಅದೆಲ್ಲ ಹುಷಾರು ಮಾಡ್ಕೊಂಬಂದ್ ಕೆಲಸ ಹವಾಕನ ಇಲ್ಲ ಎಲ್ಲಿದೆ ನೀನು?
ಆ ವಸೂಲಿ ನಿನ್ ಕೋಲ್ ತರಕಾರಿ ತಾಣಕ್ಕೂ ನಾ ವಸೂಲಿ ಮಾಡ್ಕೊ ಬರ್ಬೇಕು.
ಹಾ, ಗನ್ನ ಕೊಟ್ಟಿದ್ನಲ್ಲ, ಗನ್ನನ ಕೊಟ್ಟಿದ್ನಲ್ಲ,
ನೀ ನೋಡ್ರಿ ಒಣ ನುಗ್ಗಿಕಾಯಿ ನಮ್ಮ ನೀವೇ.
ತಂದೆ ಮರೆ ತೆಗೆದ್ನಲ್ಲ ಇವ.
ಅದೇ ಮತ್ತ ಕೊಳ್ತು ಬಟ್ಟತ್ತಿದ್ದಲ್ಲ, ದುಡ್ತಾ ಬರ್ಬೇಕು.
ಈಗ ಎಷ್ಟು ಹುಷಾರು ಮಾಡ್ಕೊಂಡೆ? ಮೂರ್ ಸಾವಿರ ಎಷ್ಟು ಹುಷಾರು ಮಾಡ್ಕೊಂಬಂದೆ, ನಿಂಗೆ ಪಗಾರ ಕೊಡೋಣ ಪುಕ್ಕಟೆ.
ಯಾರು ದುಡ್ಡು ಹಾಕೊಡ್ಲಿಲ್ಲ ಅಲ್ಲಿ.
ಯಾಕ?
ಯಾಕ ನಿಮ್ ಬ್ಯಾಂಕ್ ಕಳರ್ ನೋಡು.
ಯಾವುದು ಅದಕ್ಕೆ ನಿಂಗೆ ಕಳ್ಸೋದಾಗಿತ್ತಲ್ಲ?
ಆ ನಿಮ್ ಗಂಡ ಇಪ್ಪತ್ತು ರೂಪಾಯಿ ಕೊಟ್ಟಿದ, ಒಂದ್ ವಡ ಒಂದ್ ಕೋಕಂ ಕುಡ್ದೆ, ಒಟ್ಟು ಚೊಕ್ಕ ಮಾಡಾಯ್ತು.
ಓಹೋ, ಅದರ ತಾಪ. ಹಾ ಹಾ, ಆಗ ಹೊಟ್ಟೆಗೇನು ಕೊಡ್ಲ ಬಡ್ಡಿ ಮಗ ಅಂತ ಅಲ್ಲಿಗೆ ಮೂಲೆ ನಿಂತ್ರೆ ನೀವು ನಾನು. ಹಾ, ನಂಗೆ ಬಡ್ಡಿ ಮಗ ಅಂತೀನಲ್ಲ ಇವ. ನಿಂಗೆ ಇಟ್ಕೊಂಡಿದ್ರೆ ತಪ್ಪಾಗಿಲ್ಲ. ನಿಂಗೇನಿದು ಸೈಕಲ್ ಹವಾ ಕೇಳಿದಲ್ಲ
ಈಗ ಅವತ್ತು ಯಾಕೆ ಕೇಳ್ತಾರೆ ಸಾಯ.
ಇದೆ ಹಾಳಿ ಬಿದ್ದೋಗ್ಲಪ್ಪ. ಮೊದಲು ಹವಾ ಹಾಕೋಣ, ಬೇರೆ ಕಡೆ ತರಕಾರಿ ಮರ ಕೂಡ ಹಾಕ. ನಮ್ಮ ಹತ್ರ ಫೋನ್ ಮಾಡ್ತೀವಿ, ಹಾಕ್ತೀರ? ಹಲೋ
ಆ ಒಂದು,
ಹಲೋ, ಹಾ, ಸೈಕಲ್ ಹವಾ ಹಾಕೊಂಡು ಬರ್ತೀವಿ ಹೇಗೆ?
ಮೂರು,
ಹಾ, ಅರ್ಧ ತಾಸಲ್ಲಿ ಬರ್ತೀವಿ, ಹವಾ ಪುಲ್ಲಾತಿ ಇದು ಆವಾಗ ನಾವು ಹಾ
ಆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹಾ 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 ಹಾ
ಹೊಡಿತಾ ಹೋಯ್ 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 ಗೋವಿಂದ, ಹೋಯ್ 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 ಹೋಯ್.
ಏನ್ ಮಾಡ್ತೀಯಾ? ನಿಂಗೆ ಏನ್ ಹೇಳಿದೆ ನಾನು? ಹಾ? ತರಕಾರಿ ನೀವ್ಯಾವರೆ ಗೋವಿಂದ ಹಾಕುದೇ? ನೀವು ಹಾಕೋದೇ ಗೋವಿಂದ. ಟೈರ್ ಹೊಡೆದು ಮಜ್ಜಿ ತಂದು ಕೊಡ್ತೀಯಾ? ಹಾ?
ಹಾ?
ಅಮಾಶದ ಮನೇನು?
ನೀ ಮತ್ತೆ ಸಾವುಕಾರಾಗಿ.
ಅಮಾಶದ ಮನೇನಾ?
ನೀ ಸಾವುಕಾರಾಗಿ ನೋಡಿ, ನಿಂಗೆ ಇವಾಗ ಗೊತ್ತಿಲ್ಲತ್ತೆ, ಮತ್ತೆ ಸತ್ತು ಗೊತ್ತಿರ್ತದೆ.
ಆ ನೀ ಅದ್ ಹೇಳಿ, ಏನು ಅಮಾಶದ ಮನೇನು?
ಅಮ್ಮ ಸರ್ ಕೋಳೆ ಸತ್ತು ಗೊತ್ತಿಲ್ಲಲ್ಲ ನಿಂಗೆ.
ಅಲ್ಲ, ಕಾಯಿ ಮಡಿಗೆ ಬಿಡ್ತೈತೆ, ಒಣಗದ ಹಡಿ ಪರಿ ರಾಶಿ ತಲೆ ಮೇಲೆ ಬಡ್ದು ಕೊಟ್ಟು ಕಾಣಿಸ್ಬಿಡುವೆ. ಹಾ?
ಆಯ್ತಾಯ್ತು.
ನಾಳೆ ಗೆಟ್ಟ ಹಕ್ ಮಗನ, ನಾಳೆಯಿಂದ ಬರ್ಬೇಡ ಕೆಲಸಕ್ಕೆ. ಹಕ್. ನಿಂಗೆ ಹೇಳ್ತಿದ್ದೆ ಬೇಡ, ಮತ್ತೆ ಇದ್ದಿದ್ದು ಒಂದು ಟೈರ್ ಹೊಡ್ದ್ನಲ್ಲ, ಏನ್ ಮಾಡೋದಪ್ಪ ಈಗ? ಈಗ ಎಲ್ಲಿ ಹೋಗೋದು?